Hello everyone, welcome to Anushruti Art Zone. ಮನೆಗಳಲ್ಲಿ ಶೆಲ್ಫ್ನಲ್ಲಿ ಈ ತರಹ ಬಟ್ಟೆಗಳನ್ನು ಮಡಚಿ ಇಟ್ಟಿರ್ತೀವಲ್ವಾ, ಆ ಕಡೆ ಈ ಕಡೆ ಓಪನ್ ಇದ್ದಾಗ ಬೀಳೋ ಚಾನ್ಸಸ್ ಇರುತ್ತೆ. ಅಲ್ಲದೆ ಇದರಲ್ಲಿ ಒಂದನ್ನು ತೆಗೆದುಕೊಳ್ಳೋಕೆ ಹೋದಾಗ ಕೂಡ ಮೇಲೆಗಡೆದು ಅಥವಾ ಕೆಳಗೆ ಜೋಡಿಸಿಟ್ಟಿರುವಂಥದ್ದು ಕೂಡ ಬೀಳುತ್ತೆ. ಹಾಗೇನೆ ನಮ್ಮ ಕೆಲಸ ಕೂಡ ಹೆಚ್ಚಾಗತ್ತೆ. ಹಾಗಾಗಬಾರ್ದು ಅಂದರೆ ನಾನಿವತ್ತು ನಿಮಗೊಂದು ಒಳ್ಳೆ ಐಡಿಯಾ ತೋರಿಸ್ತಾ ಇದ್ದೀನಿ. ಅದಕ್ಕೋಸ್ಕರ ನಿಮಗಿಲ್ಲಿ ಬೇಕಾಗಿರೋದು ಒಂದು ಹಳೆಯದಾದ ಟೀ ಶರ್ಟ್. ಉಪಯೋಗಿಸಿ ಬಿಟ್ಟಿರ್ತೀವಲ್ವ, ಅಂತಹ ಟೀ ಶರ್ಟ್ನ ಇಲ್ಲಿ ಬಳಸಬಹುದು. ನೋಡಿ, ಇದಿಲ್ಲಿ ತೋಳಿನ ಭಾಗವನ್ನು ಕಟ್ ಮಾಡಿ ತೆಗೆದುಕೋಬೇಕು. ಎರಡೂ ಕಡೆಯ ತೋಳಿನ ಭಾಗವನ್ನು ಈ ರೀತಿ ಕಟ್ ಮಾಡಿ ತೆಗೆದುಬಿಡ್ತಾ ಇದ್ದೀನಿ. ಹೀಗೆ ಎರಡು ತೋಳಿನ ಭಾಗ ಕಟ್ ಮಾಡಿದ ನಂತರ ನೋಡಿ, ಶೋಲ್ಡರ್ ಮೇಲೆ ಇರುತ್ತಲ್ವ, ಅದನ್ನು ಈ ರೀತಿ ಕಟ್ ಮಾಡಿ ತೆಗಿಬೇಕು. ಅಂದರೆ ಎರಡೂ ಕಡೆಗೂ ಟೀ ಶರ್ಟ್ ಓಪನ್ ಆದ ಹಾಗಾಯಿತು. ನೆಕ್ಸ್ಟ್ ನೋಡಿ, ನಾನಿಲ್ಲಿ ಒಂದು ರಟ್ಟಿನ ಬಾಕ್ಸ್ನ ತಗೊಂಡಿದ್ದೀನಿ. ಇದಂತೂ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ ಅಲ್ವಾ. ಈ ಬಾಕ್ಸಿಗೆ ಈ ಹಳೆ ಟೀ ಶರ್ಟ್ ತಗೊಂಡಿದ್ವಿ ಅಲ್ವಾ, ಅದನ್ನು ಈ ರೀತಿ ಸೇರಿಸ್ಕೋಬೇಕು. ಇಲ್ಲಿ ನಾನು ತಗೊಂಡಿರುವಂತಹ ಟೀ ಶರ್ಟ್ ಆಲ್ಮೋಸ್ಟ್ ರಟ್ಟಿನ ಬಾಕ್ಸ್ ಎರಡೂ ಒಂದೇ ಅಳತೆ ಇದೆ. ನೀವು ತಗೊಳ್ಳುವಂತಹ ಬಾಕ್ಸ್ ಚಿಕ್ಕದಿದ್ದರೆ ಟೀ ಶರ್ಟ್ನ ಸ್ವಲ್ಪ ಕಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ರೀತಿಯಾಗಿ ಟೀ ಶರ್ಟ್ ಒಳಗಡೆ ರಟ್ಟಿನ ಬಾಕ್ಸ್ನ ಸೇರಿಸಿದ ನಂತರ ಮಧ್ಯದಲ್ಲಿ ಕಟ್ ಮಾಡ್ತಾ ಇದ್ದೀನಿ. ವಿಡಿಯೋದಲ್ಲಿ ನಿಮಗೆ ಗೊತ್ತಾಗ್ತಾ ಇದೆ ಅಲ್ವಾ. ಇದನ್ನು ಮೊದಲಿಗೆ ಕೂಡ ಕಟ್ ಮಾಡಿಕೊಂಡು ಆನಂತರ ಮಧ್ಯದಲ್ಲಿ ರಟ್ಟಿನ ಬಾಕ್ಸ್ನ ಇಟ್ಬಿಟ್ಟು ಅದರ ಮೇಲೆ ಟೀ ಶರ್ಟನ್ನು ಸುತ್ತಬಹುದು. ನೋಡಿ, ಈಗ ಮಧ್ಯದಲ್ಲಿ ಈ ರೀತಿ ಖಾಲಿ ಉಳಿತಲ್ವಾ, ಇಲ್ಲಿಗೆ ಇನ್ನೊಂದು ರಟ್ಟಿನ ಪೀಸನ್ನು ಹಾಕಬಹುದು. ಅದಕ್ಕೆ ಮುಂಚೆ ಟೀ ಶರ್ಟನ್ನು ಟೈಟಾಗಿ ಸೈಡ್ನಿಂದ ಎಳೆದಿಟ್ಕೋಬೇಕು. ಇದರ ಅಳತೆಗೆ ಸರಿಯಾಗಿ ರಟ್ಟಿನ ಪೀಸ್ ಇರಲಿಲ್ಲ, ಹಾಗಾಗಿ ನಾನಿಲ್ಲಿ ವೇಸ್ಟ್ ಆಗಿರುವಂತಹ ಒಂದು ಟೇಬಲ್ ಮ್ಯಾಟ್ನ ಬಳಸ್ತಾ ಇದ್ದೀನಿ. ಈಗ ನೋಡಿ, ಸೈಡ್ನಲ್ಲಿ ಈ ರೀತಿಯಾಗಿ ಉಳಿದಿರುವಂತಹ ಟೀ ಶರ್ಟ್ನ ಒಳಗಡೆಗೆ ಸೇರಿಸ್ಬಿಟ್ಟು ಇಲ್ಲಿಗೆ ನೀವು ಅಂಟನ್ನು ಹಚ್ಚಿ ರಟ್ಟಿನ ಬಾಕ್ಸ್ ಮತ್ತು ಟೀ ಶರ್ಟನ್ನು ಫಿಕ್ಸ್ ಮಾಡಬಹುದು. ಅದೇ ರೀತಿ ಸೈಡ್ನಲ್ಲಿ ಎಕ್ಸ್ಟ್ರಾ ಇರುವಲ್ಲೂ ಕೂಡ ಅಂಟು ಹಚ್ಚಿ ಇಡಬಹುದು. ಈಗ ನೋಡಿ, ಇದರಲ್ಲಿ ಒಂದು ಕಡೆಯಿಂದ ನಮಗೆ ಬೇಕಾಗಿರುವಂತಹ ಬಟ್ಟೆಗಳನ್ನು ಜೋಡಿಸ್ತಾ ಹೋಗಬಹುದು. ನಾನಿಲ್ಲಿ ಲೆಗ್ಗಿನ್ಸ್ಗಳನ್ನು ಇಡ್ತಾ ಇದ್ದೀನಿ. ಒಂದ್ರ ಪಕ್ಕ ಒಂದು ಈ ರೀತಿ ಚಿಕ್ಕದಾಗಿ ಮಡಚಿ ಇಡೋದ್ರಿಂದ ಯಾವ ಯಾವ ಕಲರ್ದು ಲೆಗ್ಗಿನ್ಸ್ ಇದೆ, ಯಾವುದು ನಮಗೆ ಬೇಕಾಗಿದೆ ಅನ್ನೋದು ಈಸಿಯಾಗಿ ಗೊತ್ತಾಗುತ್ತೆ. ಹೀಗೆ ಪೂರ್ತಿಯಾಗಿ ಕಾಣೋದ್ರಿಂದ ತೆಗೆದುಕೊಳ್ಳೋದಕ್ಕೂ ಈಸಿ ಆಗುತ್ತೆ. ಹಾಗೆಯೇ ಒಂದನ್ನು ತೆಗೆಯುವಾಗ ಇನ್ನೊಂದು ಬೀಳಲ್ಲ.
ನೋಡಿ, ಒಂದು ವೇಸ್ಟ್ ಆಗಿರುವಂತಹ ರಟ್ಟಿನ ಪೀಸ್ ಹಾಗೆಯೇ ಹಳೆ ಟೀ ಶರ್ಟನ್ನು ಬಳಸಿಬಿಟ್ಟು ನಾವು ಒಂದು ಕ್ಲಾತ್ ಆರ್ಗನೈಸರ್ ರೆಡಿ ಮಾಡ್ಕೊಂಡ್ವಿ ಅಲ್ವಾ? ನೋಡಿ, ಹೀಗೆ ಯಾವುದು ಎಲ್ಲಿದೆ ಅಂತಲೂ ಬೇಗನೆ ಗೊತ್ತಾಗುತ್ತೆ, ತೆಗೆದುಕೊಳ್ಳೋದಕ್ಕೂ ಈಸಿ ಆಗುತ್ತೆ ಅಲ್ವಾ? ಮತ್ತಿದು ಕೂಡ ಎಷ್ಟು ಚೆನ್ನಾಗಿ ನಾವು ಕವರ್ ಮಾಡ್ಕೊಂಡ್ಬಿಟ್ವಿ ಅಂದರೆ ಇದು ರಟ್ಟಿನ ಪೀಸು ಬಳಸಿ ಮಾಡಿರೋದು ಅಂತಾನೆ ಗೊತ್ತಾಗೋದಿಲ್ಲ. ನಿಮ್ಮೆಲ್ಲರಿಗೂ ಕೂಡ ಈ ಐಡಿಯಾ ಖಂಡಿತ ಇಷ್ಟ ಆಗುತ್ತೆ ಅಲ್ವಾ? ವೇಸ್ಟ್ ಆಗಿರೋ ವಸ್ತುಗಳನ್ನು ಬಳಸಿ ಮಾಡಿದರೂ ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ. ಇದನ್ನೀಗ ನೋಡಿ ಶೆಲ್ಫಲ್ಲಿ ಇಟ್ಟಿದ್ದೀನಿ. ಇದು ಮೇಲೆ ಇರೋದು ನಾನು ಅಂಗಡಿಯಿಂದ ತಂದಿರೋದು. ಇದರಲ್ಲೂ ಕೂಡ ಹಾಗೇನೆ ಬಟ್ಟೆಗಳು ಹಿಡಿಸುತ್ತೆ. ಇದು ನಾವೇ ಮನೆಯಲ್ಲಿ ಮಾಡಿಕೊಂಡಿದ್ದು. ಎರಡರ ಉಪಯೋಗನೂ ಅಷ್ಟೇ ಇರೋದ್ರಿಂದ ಮತ್ತೆ ಅಂಗಡಿಯಿಂದ ಯಾಕೆ ತರೋದು ಅಲ್ವಾ? ನಾವೇ ಈ ರೀತಿ ವೇಸ್ಟ್ ವಸ್ತುಗಳನ್ನು ಬಳಸಿ ಮನೆಯಲ್ಲೇ ಒಂದು ಆರ್ಗನೈಸರ್ನ ರೆಡಿ ಮಾಡ್ಕೋಬಹುದು. ಈ ರೀತಿಯಾಗಿ ಇಟ್ಟರೆ ಶೆಲ್ಫ್ನಲ್ಲೂ ಕೂಡ ನೋಡೋದಕ್ಕೆ ಚೆನ್ನಾಗಿ ಕಾಣುತ್ತೆ. ನೆಕ್ಸ್ಟ್ ನೋಡಿ, ನಿಮ್ಮ ಹತ್ರ ಕೆಲವು ಕ್ಲಾತ್ ಕ್ಯಾರಿ ಬ್ಯಾಗ್ಗಳಿದ್ದರೆ ಅದರಿಂದನೂ ಒಂದು ಸೂಪರ್ ಐಡಿಯಾ ಇದೆ. ಮೊದಲಿಗೆ ಬ್ಯಾಗನ್ನು ಈ ರೀತಿ ಅರ್ಧ ಭಾಗಕ್ಕೆ ಮಡಚ್ಕೊಳ್ಳಿ. ಈ ಬ್ಯಾಗ್ ಸ್ವಲ್ಪ ಉದ್ದವಾಗಿದೆ, ಹಾಗಾಗಿ ನಾನು ಕರೆಕ್ಟ್ ಅರ್ಧ ಭಾಗಕ್ಕೆ ಮಡಚ್ತಾ ಇದ್ದೀನಿ. ನೀವು ಬಳಸುವಂತಹ ಬ್ಯಾಗ್ ಚಿಕ್ಕದಿದ್ದರೆ ಕಾಲು ಭಾಗ ಮಾತ್ರ ಮಡಚಿ. ಈಗಂತೂ ಪ್ಲಾಸ್ಟಿಕ್ ಉಪಯೋಗಿಸದೇ ಇರೋದ್ರಿಂದ ಎಲ್ಲ ಅಂಗಡಿಗಳಲ್ಲೂ ಬಟ್ಟೆ ಬ್ಯಾಗ್ಗಳನ್ನೇ ಕೊಡ್ತಾರೆ. ಅವುಗಳನ್ನು ಹಾಗೆ ಇಟ್ಟು ಏನು ಮಾಡೋದು ಅಲ್ವಾ? ಅದರ ಬದಲಿಗೆ ಈ ರೀತಿ ಉಪಯೋಗಿಸಿ ನೋಡಿ. ಕರೆಕ್ಟಾಗಿ ಅರ್ಧ ಭಾಗಕ್ಕೆ ಮಡಚ್ಕೊಂಡ ನಂತರ ಹೀಗೆ ಒಳಗಡೆ ಒಂದು ರಟ್ಟಿನ ಪೀಸ್ ಇಡಿ, ಸ್ಟಿಫ್ ಆಗಿ ಫ್ಲ್ಯಾಟ್ ಆಗಿ ಇರಲಿ ಅನ್ನೋ ಕಾರಣಕ್ಕೆ. ರಟ್ಟಿನ ಪೀಸ್ ಇಡೋದ್ರಿಂದ ಕೆಳಗಿನ ಭಾಗ ಸ್ಟಿಫ್ ಆಗಿರುತ್ತೆ. ಹಾಗೆಯೇ ನೋಡಿ, ಸೈಡ್ಗಳಲ್ಲಿ ಈ ಥರ ಅದನ್ನು ಫೋಲ್ಡ್ ಮಾಡಿ ಟ್ರಯಾಂಗಲ್ ಥರ ಬರುತ್ತಲ್ಲ, ಅದನ್ನು ಒಳಗಡೆ ಸೇರಿಸ್ಕೊಳ್ಳಿ. ಇಲ್ಲಿ ನೀವು ಸ್ಟೆಪ್ಲರ್ ಹಾಕಿ ಕೂಡ ಫಿಕ್ಸ್ ಮಾಡಬಹುದು, ಆಗ ಆ ಕಡೆ ಈ ಕಡೆ ಸರಿಯೋದಿಲ್ಲ. ನೋಡಿ, ಎಷ್ಟು ನೀಟಾಗಿ ಒಂದು ಬಾಸ್ಕೆಟ್ ಥರ ಆಯ್ತಲ್ವಾ? ಈಗ ಇದರಲ್ಲಿ ಮಕ್ಕಳ ಬಟ್ಟೆಗಳನ್ನು ಮಡಚಿ ಒಂದೊಂದಾಗಿ ಇಡ್ತಾ ಹೋಗಿ. ಇದು ಸೈಡ್ನಲ್ಲಿ ಕೂಡ ಸ್ಟಿಫ್ ಆಗಿ ನಿಲ್ಲೋದಕ್ಕೆ ಅಲ್ಲೂ ಕೂಡ ರಟ್ಟಿನ ಪೀಸ್ ಇಡಬಹುದು. ನೋಡಿ, ಹೀಗೆ ಒಂದ್ರ ಪಕ್ಕ ಒಂದು ಮಡಚಿ ಇಡೋದ್ರಿಂದ ಅದನ್ನು ತೆಗೆದುಕೊಳ್ಳುವಾಗಲೂ ಈಸಿ ಆಗುತ್ತೆ. ಯಾವ ಶರ್ಟ್ ಎಲ್ಲಿದೆ ಅಂತಾನೂ ಬೇಗ ಗೊತ್ತಾಗುತ್ತೆ. ಇದನ್ನು ನೀವು ಕಬರ್ಡ್ನಲ್ಲಿ, ಶೆಲ್ಫ್ನಲ್ಲಿ ಇಡೋದ್ರಿಂದ ನೋಡೋದಕ್ಕೂ ತುಂಬ ಚೆನ್ನಾಗಿ ಕಾಣುತ್ತೆ. ಈ ರೀತಿಯಾಗಿ ಶೆಲ್ಫ್ನಲ್ಲಿ ಇಡೋದಕ್ಕೆ ಅಷ್ಟಾಗಿ ಜಾಗ ಇಲ್ಲ, ಹ್ಯಾಂಗರ್ಗೆ ಹಾಕಬೇಕು ಅನ್ನೋದಾದರೆ ಅದಕ್ಕೂ ಒಂದು ಐಡಿಯಾ ಇಲ್ಲಿದೆ ನೋಡಿ. ಕ್ಯಾರಿ ಬ್ಯಾಗ್ನ ಈ ತರಹ ಸೈಡ್ನಲ್ಲಿ ಕಟ್ ಮಾಡ್ಕೊಳ್ಳಿ.
ಹೀಗೆ ಎರಡು ಸೈಡು ಕಟ್ ಮಾಡ್ಕೊಂಡ ನಂತರ ನೋಡಿ ಈ ಥರ ಉದ್ದಕ್ಕಾಗುತ್ತೆ. ಮತ್ತೆ ಅದನ್ನು ಮುಂಚಿನ ಥರನೇ ಇಟ್ಬಿಟ್ಟು ನೋಡಿ ಹೀಗೆ ಒಂದು ಹ್ಯಾಂಗರ್ನ ಸಿಗಿಸಿ ಇಲ್ಲಿದನ್ನು ಉದ್ದಕ್ಕೂ ಒಂದು ಹೊಲಿಗೆ ಹಾಕಬಹುದು ಅಥವಾ ಸ್ಟೆಪ್ಲರ್ ಯೂಸ್ ಮಾಡಿ ಪಿನ್ ಮಾಡಬಹುದು. ಹೊಲಿಯೋದು ಬೇಡ ಅನಿಸಿದರೆ ಈ ರೀತಿ ಸ್ಟೆಪಲ್ ಮಾಡಬಹುದು. ಇದು ಬೇಗನೂ ಆಗುತ್ತೆ, ಈಸಿ ಕೂಡ. ಆದರೆ ಉದ್ದಕ್ಕೂ ಐದಾರು ಕಡೆ ಆದ್ರೂ ನೀವು ಸ್ಟೆಪಲ್ ಮಾಡಬೇಕಾಗತ್ತೆ. ಇಲ್ಲ ಅಂದರೆ ಹ್ಯಾಂಗ್ ಮಾಡಿದಾಗ ಕಿತ್ತು ಬರೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಹ್ಯಾಂಗರ್ನ ಅಕ್ಕಪಕ್ಕ ಹ್ಯಾಂಗರ್ ಟೈಟಾಗಿ ನಿಲ್ಲೋ ಥರ ಸ್ಟೆಪಲ್ ಮಾಡಿ. ನೋಡಿ ಈಗ ರೆಡಿ ಆಯಿತು. ಇದನ್ನು ಯಾವುದಕ್ಕೆ ಯೂಸ್ ಮಾಡೋದು ಅಂತ ನಿಮಗೆ ಅನ್ನಿಸ್ತಿರಬಹುದು. ತೋರಿಸ್ತೀನಿ ನೋಡಿ. ಈ ರೀತಿಯಾಗಿ ಕಬರ್ಡ್ ಒಳಗಡೆ ಹ್ಯಾಂಗ್ ಮಾಡಿ ನಂತರ ಅದ್ರ ಒಳಗಡೆ ಮಡಚಿರೋಂತಹ ಬಟ್ಟೆಗಳನ್ನು ಇಡ್ತಾ ಹೋಗಿ. ನೋಡಿ, ಒಂದು ಕ್ಲಾತ್ ಆರ್ಗನೈಸರ್ ರೆಡಿ ಆಯಿತು. ಈ ರೀತಿ ಇಡೋದ್ರಿಂದ ಒಂದೇ ಒಂದು ಹ್ಯಾಂಗರ್ನಲ್ಲಿ ಮಿನಿಮಮ್ ಐದರಿಂದ ಆರು ಪ್ಯಾಂಟ್ ಹಿಡಿಸುತ್ತೆ. ಹಾಗೆಯೇ ಒಂದ್ರ ಮೇಲೊಂದು ಇಡೋದ್ರಿಂದ ಯಾವುದು ಎಲ್ಲಿದೆ ಅಂತಲೂ ಬೇಗನೆ ಗೊತ್ತಾಗುತ್ತೆ, ತೆಗೆಯೋದಕ್ಕೂ ಈಸಿ ಆಗುತ್ತೆ. ನೋಡಿದ್ರಲ್ಲ, ಎರಡೂ ಐಡಿಯಾ ನಿಮಗೆ ಇಷ್ಟ ಆಯಿತು ಅಲ್ವಾ? ವೇಸ್ಟ್ ಅಂತ ಬಿಸಾಕೋ ಕ್ಯಾರಿ ಬ್ಯಾಗ್ ಯೂಸ್ ಆದ ಹಂಗೂ ಆಯಿತು, ನಮ್ಮ ವಾರ್ಡ್ರೋಬ್ಗೆ ಒಂದು ಒಳ್ಳೆಯ ಆರ್ಗನೈಸರ್ ಕೂಡ ರೆಡಿ ಆಯಿತು. ನೀವೆಲ್ಲ ಖಂಡಿತ ಟ್ರೈ ಮಾಡ್ತೀರಿ ಅಲ್ವಾ? ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ. ಧನ್ಯವಾದಗಳು.